ಚಿತ್ರದುರ್ಗ ರಸ್ತೆ ಕರಾವಳಿ ಹೋಟೆಲ್ನಲ್ಲಿ ಬಳಕೆ ನೀರು ಕೊಡದಂತಾಗಿದ್ದು, ಎಷ್ಟೋ ಜನ ಸಾರ್ವಜನಿಕರು ಹೋಟೆಲ್ ಮೇಲೆ ಕಂಪ್ಲೇಂಟ್ ಮಾಡಿದ್ರೂ ಕ್ಯಾರೆ ಅನ್ನದ ಹೋಟೆಲ್ ಮಾಲೀಕ. ಸಾಂಕ್ರಾಮಿಕ ರೋಗ ಹರಡುವ ಭೀತಿಯಲ್ಲಿ ನಗರದ ಜನತೆ ಬದುಕುವಂತಾಗಿದೆ. ಹೌದು, ಇದು ಚಳ್ಳಕೆರೆ ನಗರದ ಚಿತ್ರದುರ್ಗ ಮುಖ್ಯ ರಸ್ತೆಯಲ್ಲಿ ಕಂಡುಬರುವ ದೃಶ್ಯ. ನಗರದ ಚಿತ್ರದುರ್ಗ ರಸ್ತೆಯ 31ನೇ ವಾರ್ಡಿನ ವಿಠಲ್ ನಗರದ ದುರ್ಗದ ರಸ್ತೆಯಲ್ಲಿ ಬಲಭಾಗದಲ್ಲಿ ಬರುವ ಪಕ್ಕದಲ್ಲಿ ಚರಂಡಿಗಳಿಲ್ಲದ ಹೊಂಡವಾಗಿದೆ. ಆದರೆ ನೀರು ಹರಿಯಲ್ಲ ಕಾರಣ ನೀರು ನಿಂತಲ್ಲೇ ನಿಂತು ಕಲುಷಿತಗೊಂಡು ಸಾಂಕ್ರಾಮಿಕ ರೋಗಗಳಿಗೆ ಸಾರ್ವಜನಿಕರು ಬಲಿಯಾಗ್ತಾ ಇದ್ದಾರೆ. ನಿಂತಲ್ಲೇ ನಿಂತ ಮಲಿನ ನೀರಿನಿಂದ ರಸ್ತೆ ಪಕ್ಕದಲ್ಲೇ ನಿಂತರೆ ಸಾಕು, ಗಬ್ಬು ವಾಸನೆ ಬರುತ್ತೆ. ಅನಿವಾರ್ಯವಾಗಿ ಮೂಗು ಮುಚ್ಚಿಕೊಂಡು ಓಡಾಡುವಂತಾಗಿದೆ. ಇದಲ್ವೇ ಮಲಿನಗೊಂಡ ನೀರಿನ ಕೆಳಗೆ ಶುದ್ಧ ನೀರಿನ ಪೈಪ್ಲೈನ್ ಕೂಡ ಹಾದು ಹೋಗಿದೆ. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಕುಡಿಯುವ ನೀರಿನ ಬಗ್ಗೆ ಭಯಭೀತರಾಗಿದ್ದಾರೆ. ಹಾಗೂ ಇದೇ ಹೊಂಡದ ಮಧ್ಯದಲ್ಲಿ ವಿದ್ಯುತ್ ಕಂಬ ಇದ್ದು ನೀರಿನ ಸೆಳೆತದಿಂದ ಬೀಳುವ ಹಂತದಲ್ಲಿದೆ. ಈ ಮುನ್ನೆಚ್ಚರಿಕೆಯಾಗಿ ನಗರಸಭೆಯಾಗಲಿ ಸಂಬಂಧಪಟ್ಟ ಇಲಾಖೆಯಾಗಲಿ ಇತ್ತ ಗಮನ ಹರಿಸದೇ ಇರೋದು ವಿಪರ್ಯಾಸವಾಗಿದೆ. ಇನ್ನು ಗಿಡಗಂಟೆಗಳು ಬೆಳೆದು ಹಂದಿ ಹಾಗೂ ನಾಯಿಗಳ ಬೀಡಾಗಿದೆ. ಇದರಿಂದಾಗಿ ನಗರಸಭೆ ಯಾವುದೇ ರೀತಿಯಾಗಿ ಚರಂಡಿ ವ್ಯವಸ್ಥೆಯಾಗಲಿ ಮಾಡದಿರೋದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ನಿಟ್ಟಿನಲ್ಲಿ ಚಳ್ಳಕೆರೆಯಿಂದ ದುರ್ಗಕ್ಕೆ ಹೋಗುವ ಬಸ್ ಸಂಚಾರಗಳು ಈ ದುರ್ವಾಸನೆಯಿಂದ ಮೂಗು ಮುಚ್ಚಿಕೊಂಡು ಹೋಗುವ ಪರಿಸ್ಥಿತಿ ಬಂದೊದಗಿದೆ. ಸಾರ್ವಜನಿಕರು ಇಡೀ ಶಾಪ ಹಾಕ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಕರಾವಳಿ ಹೋಟೆಲ್ ಮಾಲೀಕರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕಾಗಿದೆ. Mounesh Achar, NKS TV4, Challakere.
ಇಲ್ಲೆಲ್ಲ ಭಾಳ ರೋಡ್ನಾಗೆಲ್ಲ ಭಾಳ ಗಲೀಜಾಗಿದೆ.
ಹ್ಞೂ.
ಜನಗಳಿಗೆಲ್ಲ ಸಾರ್ವಜನಿಕ ಭಾಳ ತೊಂದರೆ ಆಗಿದೆ. ಅದಕ್ಕೆ ಸ್ವಲ್ಪ
ನಗರಸಭೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಗರಸಭೆಗೆ ಏನಂದ್ರೆ ಅವ್ರು ಬಂದೆಲ್ಲ ಎನ್ಕ್ವೈರಿ ಮಾಡ್ಬೇಕು, ಏನು ಪ್ರಾಬ್ಲಮ್ ಏನೈತೆ ಅಂತ ಸಮಸ್ಯೆನ ಬಗೆಹರಿಸ್ಬೇಕು.
ಹ್ಞೂ.
ಇಲ್ಲಿ ಕೊಳಚೆ ಮಾಡ್ತಕ್ಕಂಥವ್ರ ಮೇಲೆ ಕ್ರಮ ಜರುಗಿಸ್ಬೇಕು.
ಭಾಳ ಇಲ್ಲೇ ಮತ್ತೆ ಡಾಬಾದವರೆಲ್ಲ ಗಲೀಜು ಮಾಡ್ತಾರೆ,
ಹೌದಣ್ಣ, ಪೈಪ್ ಲೈನ್ಗೆ ಕೊಡ್ಬೇಕು.
ಇಲ್ಲಿ
ಪೈಪ್ಲೈನ್ ಎಲ್ಲ ಗಲೀಜು, ಕೊಳಚೆ ನೀರು,
ಸುಮ್ಮನೆ ಬಿಟ್ರೆ
ಹೌದು,
ವೇಸ್ಟೇಜು,
ಸಾರ್ವಜನಿಕರಿಗೆ ಡೊಂಗಿ ಜ್ವರ ಅಂತ ಇನ್ನೂ ಹಲವಾರು ಕಾಯಿಲೆಗಳು ಬರ್ತಾ ಇದ್ದಾವೆ.
ಈ ರೀತಿ ನೀರ್ ಬಿಡೋದ್ರಿಂದ
ಭಾಳ
ಹೌದು,
ಸೊಳ್ಳೆಗಳು ಹೆಚ್ಚಾಗ್ತವೆ.
ಸಮಸ್ಯೆಗಳಿವೆ
ಸಣ್ಣ ಮಕ್ಕಳಿಗೆ ಅದೆಲ್ಲ ಎಷ್ಟು ತೊಂದರೆ ಆಗ್ತೈತೆ ಹೇಳ್ರಣ್ಣ.
ಹೇಳಕ್ಕ ಒಂದೆರಡು.
ಇಲ್ಲೆಲ್ಲ. ಭಾಳ ನೋಡಿ, ಎಲ್ಲ ಗುಂಡಿ ಎಲ್ಲ
ಹಾ,
ಇದಕ್ಕೆಲ್ಲ
ಸೊಳ್ಳೆಗಳಾಗ್ತವೆ.
ಇವೆಲ್ಲ ನೋಡಿ, ಎಲ್ಲ ನೋಡಿ
ನಗರಸಭೆಯವರು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನಗರಸಭೆಗೆ?
ಅವ್ರು ಬಂದು ಅಲ್ಲಿ ಇಂಗು ಗುಂಡಿ ತೆಗ್ಸೋದಕ್ಕೆ ವ್ಯವಸ್ಥೆ ಮಾಡ್ಬೇಕಂತಂದು
ಮೊಸರೆ ತುಂಬ್ದಂಗೆ ತುಂಬಿದ್ದಾರೆ.
ಅದು ಹಿಂಗಲ್ಲ ಅಣ್ಣ, ಇದು ನೀರು ಹಿಂಗಲ್ಲ, ಇದು
ಹೇಳ ಬರೇ
ಹಿಂಗಲ್ಲ,
ಪೈಪ್ಗೆ ಬಿಡ್ಬೇಕು.
ಪೈಪ್ ಲೈನ್ ಬಿಡ್ಬೇಕು, ಚರಂಡಿ
ಬಿಡ್ಬೇಕು, ಚರಂಡಿ ಬಿಡಬೇಕು.
ಲೈನ್ ಅಣ್ಣ, ಲೈನ್ ಮಾಡಿ ಒಂದು ಏಕ ಯಾವ್ದೇನೋ ಒಂದು
ಮಾಡ್ಬೇಕು, ಮೈನ್ ಲೈನ್ ಲೈನ್ ಮಾಡಿ ಈ
ಹ್ಮ್
ಹೊರಗಡೆ ಹೋಗ್ಬೇಕು ಅಷ್ಟೇ.
ಒಂದು ಕ್ರಮನ ಜರುಗಿಸ್ಬೇಕು.
ಹ್ಮ್
ಹಾ,
ಈ ಕೂಡಲೇ ನಗರಸಭೆ ಜಾಗೃತಿ ವಹಿಸ್ಬೇಕು ಇದ್ರ ಬಗ್ಗೆ ಅಂತ
ಫಾರೆಸ್ಟ್ ಆಗನ ಬಿಟ್ರೆ ಏನು ಪ್ರಾಬ್ಲಮ್ ಆಗಲ್ಲ.
ಮುಂದಿನ ಆಗಂತ ಅನಾಹುತನ ಈಗ ತಪ್ಪಿಸ್ಬೇಕು ಅವ್ರು.
ಕ್ರಮ ಕೈಗೊಳ್ಬೇಕು. ಸೊಳ್ಳೆಗಳಾಗ್ತದೆ ಇಲ್ಲಿ, ನೈರ್ಮಲ್ಯನ ಇದು ಮಾಡ್ಬೇಕು ಅಂತ ಕೇಳ್ಕೊಂಡು ಸ್ವಚ್ಛತೆ ಕಾಪಾಡ್ಬೇಕು.
ಹಾ, ಕಾಪಾಡ್ಬೇಕು ಸ್ವಚ್ಛತೆ.
ಇದನ್ನ ಒಂದು ಚರಂಡಿ ವ್ಯವಸ್ಥೆ ಮಾಡಿ ಫಸ್ಟ್ ಆ ಹೋಟ್ಲ್ ಮೇಲೆ ಕ್ರಮ ಜರುಗಿಸ್ಬೇಕು. ಫಸ್ಟ್
ಅದೇ
ಹ್ಞೂ
ನೀರ್ ಬರ್ದಂಗೆ ಬಂದ್ ಮಾಡಿಸ್ಬೇಕು.
ನೀರ್ ಬಂದ್ಮ್ಯಾಗ ಬಂದ್ ಮಾಡ್ಬೇಕು. ಅವ್ರ ಹೋಟ್ಲ್ ಎಡ್ಸ್ಕೊಳ್ರಿ, ನೀರ್
ಹ್ಞೂ.
ಅವ್ರ ದುಡಿಮೆ ಅವ್ರು ನೋಡ್ಕೊಂಡ್ರೆ
ಬರ್ದಂಗ ಅವ್ರು ಏನಾರ ಮಾಡ್ಕೊಳ್ಳಿ, ಅವ್ರು ದುಡ್ಕೊಂಡು ಏನಾರ ಮಾಡ್ಕೊಳ್ಳಿ, ಬಟ್ ನೀರು ಸಾರ್ವಜನಿಕರು ತೊಂದರೆ ಆಗ್ಬಾರ್ದು.
ಏನಾನ ಮಾಡ್ಕೊಳ್ಳಿ.
ಈ ನೀರಿನಿಂದ ತೊಂದರೆ ಆಗ್ಬಾರ್ದು ಅಂತ
ನಿಲ್ಬೇಕು.
Okay, thank you ಸರ್.
ನಾವು.
ಈ ವ್ಯವಸ್ಥೆ ಎಲ್ಲ ಏನಾಗಿದೆ? ಇಲ್ಲೆಲ್ಲ ನೀರು ಬಂದು ನಿಂತಿದೆಯಲ್ಲ.
ಇದು ಚಿತ್ರದುರ್ಗ ರಸ್ತೆ ಕರಾವಳಿ ಈ ಒಂದು ಡಾಬಾ ಈ ಪಕ್ಕದಲ್ಲಿರ್ತಕ್ಕಂತಹ ಒಂದು ಕೊಳಚೆ ಪ್ರದೇಶ ಇದು.
ಹ್ಞೂ.
ಡಾಬಾದಲ್ಲಿ ಏನು ಅವರು ಬಳಸಿ ಬಿಡ್ತಕ್ಕಂಥ ಒಂದು ನೀರು, ಪಾತ್ರೆ ತೊಳೆಯತಕ್ಕಂಥ ನೀರನ್ನ ಇಲ್ಲಿ ಮಾಲಿನ್ಯ ಮಾಡ್ತಾ ಇದ್ದಾರೆ.
ನೇರವಾಗಿ ಹ್ಞೂ
ಪಕ್ಕದಲ್ಲಿರ್ತಕ್ಕಂತಹ ಒಂದು ಇಂಗು ಗುಂಡಿ ಮಾಡ್ಕೊಂಡು ಅವ್ರು ಅಲ್ಲೇ ಅದನ್ನ ಇಂಗು ತರ ಮಾಡ್ಕೋಬಹುದು. ಇದು ಸಾರ್ವಜನಿಕವಾಗಿ ಮತ್ತು ಅವರ ಒಂದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತದೆ.
ಸರ್, ಅದು ಅಲ್ಲದೆ ಇಲ್ಲಿ ಒಂದು ಪೈಪ್ಲೈನ್, ಕುಡಿಯುವ ನೀರು ಪೈಪ್ಲೈನ್ ಹೋಗಿದೆ ಅಂತ ಸರ್.
ಹೌದೌದು ಸರ್, ಇಲ್ಲಿ ಕುಡಿಯೋ ನೀರು ಪೈಪ್ ಲೈನ್ ಹೋಗಿದೆ. ಅದೇನಾದ್ರೂ ಇದು ಅದ್ರ ಜೊತೆಗೆ ಏನಾದ್ರು ಮಿಕ್ಸ್ ಆಗಿ ಹೋಯ್ತು ಅಂದ್ರೆ ವಾಟರ್ ಇಡೀ ಜನಗಳಿಗೆಲ್ಲ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಸೊಳ್ಳೆಗಳು ಸಮೇತವಾಗಿ ಅತಿ ಹೆಚ್ಚಾಗಿ ಇದು ಸೊಳ್ಳೆಗಳು ಹೆಚ್ಚಾಗ್ಲಿಕ್ಕೆ ಕಾರಣ ಆಗುತ್ತೆ, ಪರಿಸರ ಮಾಲಿನ್ಯ ಆಗುತ್ತೆ.
ಹ್ಞೂ ಹ್ಞೂ
ಮತ್ತೆ ಇಲ್ಲಿ ಒಂದು ಲೈನ್ ಹೋಗಿದೆ ಸರ್, ಕರೆಂಟ್ ಲೈನ್ ಹೋಗಿದೆ.
ಹಾಂ
ಅದೇನಾದ್ರು ಗ್ರೌಂಡ್ ಆಯ್ತಂದ್ರೆ ಮತ್ತೆ ಯಾರಾದ್ರೂ ಸಾರ್ವಜನಿಕರು ಅಲ್ಲಿ ಹತ್ರ ಹೋದ್ರೆ ಅವ್ರು ಗ್ರೌಂಡ್ ಆಗಿ ಜೀವನದ ಮೇಲೆ ಪರಿಣಾಮ ಬೀರ್ತಕ್ಕಂಥ ಒಂದು ಸಂದರ್ಭ ಇರುತ್ತೆ.
ಹ್ಞೂ ಸರ್, ಇದಕ್ಕೆ ಸಾರ್ವಜನಿಕರಿಗೆಲ್ಲ ಏನು ಹೇಳಕ್ಕೆ ನೀವು ಇಷ್ಟಪಡ್ತೀರಾ?
ಇದನ್ನ ನಗರಸಭೆ ಈಗ ಈ ಕೂಡಲೇ ಜಾಗೃತಿ ವಹಿಸಿ ಈ ಒಂದು ಹೋಟ್ಲ್ ಮೇಲೆ ಅದು ಯಾರು ಹೆಲ್ತ್ ಇನ್ಸ್ಪೆಕ್ಟರ್ ಇದ್ದಾರೋ ಅವ್ರು ಬಂದು ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ.
ಹ್ಞೂ Thank you sir.